ನಮಸ್ಕಾರ ಸ್ನೇಹಿತರೆ, Abhiyana Newsಗೆ ಸ್ವಾಗತ. ನಮ್ಮ ಜೊತೆ ಇದ್ದಾರೆ ಮೈಸೂರಿನ ಪ್ರಾಪರ್ಟಿ ಕನ್ಸಲ್ಟೆಂಟ್ ಕಾಂತರಾಜು ಸರ್. ನಮಸ್ತೆ.
ನಮಸ್ತೆ.
ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈಗ ಮೈಸೂರಿನಲ್ಲಿ ನಾವು ಗಮನಿಸ್ತಾ ಇದ್ರೆ ಏನು ಆಸ್ತಿಗಳ ಬೆಲೆ ಏನಿದೆ, ಅತ್ಯಂತ ಗಗನಕ್ಕೆ ಏರ್ತಾ ಇದೆ. ಕೇವಲ 5 ಲಕ್ಷ, 6 ಲಕ್ಷ ಇದ್ದಂತ ಸೈಟ್ಗಳು ಇವತ್ತು 70 ಲಕ್ಷ, 80 ಲಕ್ಷ ಏರ್ತಾ ಇದೆ. ಇದರ ಬೆಲೆ ಯಾವ ಮಟ್ಟಕ್ಕಿದೆ ಅಂದ್ರೆ, ಇವತ್ತು ಒಂದೊಂದು ಸರ್ಕಾರಗಳೇ ಬಿದ್ದು ಹೋಗುವಂತ ಸೈಟ್ ವಿಚಾರಗಳಿಗೆ ಆ ಮಟ್ಟದಲ್ಲಿ ಇದು ಬೆಲೆಯನ್ನ ಹೆಚ್ಚಾಗಿದೆ. ಏನ್ ಕಾರಣ ಸರ್, ಮೈಸೂರಿನಲ್ಲಿ ಇಷ್ಟೊಂದು ರಿಯಲ್ ಎಸ್ಟೇಟ್ ಬೆಲೆ ಹೆಚ್ಚಾಗೋದಕ್ಕೆ?
ಬಹು ಮುಖ್ಯವಾದ ಒಂದು ಕಾರಣ ಅಂದ್ರೆ, ಬೆಂಗಳೂರು ಬಿಟ್ರೆ ಕರ್ನಾಟಕದಲ್ಲಿ ಅತಿ ವೇಗವಾಗಿ ಬೆಳೆತಿರುವ ನಗರ ಅಂತ ಹೇಳಿದ್ರೆ ಅದು ಮೈಸೂರು. ಆದ್ರಿಂದ ಮೈಸೂರಿನಲ್ಲಿ ನಿಮಗೆ ಇನ್ವೆಸ್ಟ್ಮೆಂಟ್ ಎಲ್ಲ ಜಾಸ್ತಿ ಆಗಿದ್ದಾರೆ. ಸೊ ಮೈಸೂರು ಟು ಬೆಂಗಳೂರು ಹೈವೇ ಆದ್ರಿಂದ ನಿಮಗೆ ಒಂದೊಂದು 1.5 ಅವರ್ ಎಲ್ಲ ತಲುಪಿಡ್ಬೋದು. ಸೊ ವರ್ಕ್ ಫ್ರಮ್ ಹೋಮ್ ಆದ್ರಿಂದ ಅವರು ಎಲ್ಲ ಬಂದಿದ್ದಾರೆ. ಅದರಿಂದ ಇಲ್ಲಿ ಬೆಲೆ ಗಗನಕ್ಕೆ ಏರ್ತಾ ಇದೆ.
ಮತ್ತು ಮೈಸೂರು ಮಾತ್ರ ಯಾಕೆ? ಹಾಗಾದ್ರೆ ಮಂಡ್ಯ ಯಾಕೆ ಬೆಳೀತಾ ಇಲ್ಲ ಆ ಲೆವೆಲ್ಗೆ ರಿಯಲ್ ಎಸ್ಟೇಟ್ ಅಲ್ಲಿ? ಅಥವಾ ಬೆಂಗಳೂರಿಗೆ ಹತ್ರ ಇರ್ತಕ್ಕಂಥ ಕನಕಪುರ ಇರ್ಬೋದು, ರಾಮನಗರ ಇರ್ಬೋದು. ಕಾರಣ ಏನು? ಮೈಸೂರೇ ಯಾಕೆ ಇಷ್ಟು ಬೆಳೀತಾ ಇದೆ?
ಮೈಸೂರೇ ಏನಕ್ಕೆ ಬೆಳೀತಾ ಇದೆ ಅಂತ ಹೇಳಿದ್ರೆ, ನೀವು ಬೆಂಗಳೂರು ಬಿಟ್ರೆ ನೆಕ್ಸ್ಟ್ ಉಪನಗರ ಅಂತ ಹೇಳಿದ್ರೆ ಅದು ಮೈಸೂರು ಆಗ್ತಾ ಇದೆ ಒಂದು. ಎರಡನೇದು, ಮೈಸೂರಲ್ಲಿ ನಿಮಗೆ ಎಲ್ಲಾ ತರ ಫೆಸಿಲಿಟಿಗಳು ಚೆನ್ನಾಗಿದೆ. ಮೂರನೇದು, ನಿಮಗೆ ಮೈಸೂರು ಒಂದು ನೆಮ್ಮದಿಯಾಗಿ ಜೀವನ ನಡೆಸೋ ಹಿರಿಯವ್ರಿಗಾಗಿರ್ಬೋದು, ನಿಮಗೆ ರಿಟೈರ್ಡ್ ಪರ್ಸನ್ ಆಗಿರ್ಬೋದು. ನಿಮಗೆ ವರ್ಕ್ ಫ್ರಮ್ ಹೋಮ್ ಆದ್ರಿಂದ ಬೆಂಗಳೂರು ಆ ಬಿಸಿಲಿರೋದು, ವಾರಕ್ಕೆ ಒಂದ್ಸರಿ ಎರಡು ಸರಿ ಏನಾರ ಮೀಟಿಂಗ್ಗಳಿದ್ರೆ ಓಡ್ ಬಂದ್ಬಿಡ್ಬೋದು. ಅದರಿಂದ ಮೈಸೂರಲ್ಲೇ ನಿಮಗೆ ಗಗನಕ್ಕೆ ಏರ್ತಾ ಇರೋಕ್ಕೆ ಕಾರಣವಾಗಿದೆ.
ಮತ್ತು ಒಂದು ಪ್ರಶಾಂತವಾದ ನಗರ ಮತ್ತು
ಪ್ರಶಾಂತವಾದ ನಗರ, ನಿಮಗೆ ಗಾರ್ಡನ್ ಸಿಟಿ, ನಿಮಗೆ ಪಾರಂಪರಿಕ ನಗರ, ಸಾಂಸ್ಕೃತಿಕ ನಗರ, ರಾಜಧಾನಿ.
ಹಾ, ಹಾ, ಹಾ. ಸಾಂಸ್ಕೃತಿಕ ರಾಜಧಾನಿ.
ಮತ್ತೆ ಈ ಕಡೆ ಹೋಲಿಸಿದ್ರೆ ನಿಮಗೆ ಮಡಿಕೇರಿ ಆಗಿರ್ಬೋದು, ನಿಮಗೆ ಕುಶಾಲನಗರ ಆಗಿರ್ಬೋದು, ಈ ಕಡೆ ಬನ್ನೂರ್ ಆಗಿರ್ಬೋದು, ಈ ಕಡೆ ಚಾಮರಾಜನಗರ ಆಗಿರ್ಬೋದು, ಈ ಕಡೆ ನಿಮಗೆ ಕೋಟೆ ಆಗಿರ್ಬೋದು, ಎಲ್ಲದಕ್ಕೂ ಸೆಂಟರ್ ಆಗಿರೋದ್ರಿಂದ. ಮತ್ತೆ ಮೇಯ್ನ್ ಆಗಿ ಮೈಸೂರು ಹೇಳು ಮಾಡಿಸಿದ್ದು ಎಜುಕೇಶನ್ ಹೇಳು ಮಾಡಿಸಿದ್ದು.
ನಾನು ಇದನ್ನ ಕೇಳಬೇಕು ಅಂತ ಇದ್ದೇನೆ. ಮೈಸೂರಿನಲ್ಲಿ ನೋಡಿ, ಏಳೆಂಟು ಇಂಜಿನಿಯರಿಂಗ್ ಕಾಲೇಜ್ಗಳಿದಾವೆ. ಆಮೇಲೆ ನೋಡಿ, ಎಲ್ಲರೂ ಬೆಂಗಳೂರು ಬಿಟ್ರೆ ಮೈಸೂರು ಅಂತ ಹೇಳ್ತಾ ಇದ್ದಾರೆ. ಬರೀ ಬೆಂಗಳೂರವ್ರು ಬರ್ತಾ ಇಲ್ಲ ಮೈಸೂರಿಗೆ. ನೀವು ಹೇಳ್ದಾಗೆ ಮಡಿಕೇರಿ ಇರ್ಬೋದು, ಕೊಡಗಿನ ಕಡೆ ಜಿಲ್ಲೆಯವರು ಇರ್ಬೋದು, ಅಥವಾ ಚಾಮರಾಜನಗರ, ಹಾಸನ, ಎಲ್ಲರೂ ಕೂಡ ಸಣ್ಣ ಪುಟ್ಟ ವ್ಯಾಪಾರಿಗಳು ಎಲ್ಲರೂ ಕೂಡ ಮೈಸೂರಿಗೆ ಬರ್ತಾ ಇದ್ದಾರೆ.
ಮೈಸೂರು ಮೇಯ್ನ್ ಆಗಿ ಏನೇನು ಬರ್ತಾ ಇದ್ದಾರೆ, ಎಜುಕೇಶನ್ ಪರ್ಪಸ್ಗೆ ಜಾಸ್ತಿ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಒಂದು. ಎರಡನೇದು, ಈಗ ಮೈಸೂರಲ್ಲಿ ಉಳ್ಕೊಳ್ಳೋದು ಒಂದು 50 ಕಿಲೋಮೀಟ್ರು, 80 ಕಿಲೋಮೀಟ್ರು, ಒಂದು 30 ಕಿಲೋಮೀಟ್ರು ಅಪ್ ಅಂಡ್ ಡೌನ್ ಮಾಡ್ಕೊಬಿಡೋದು. ಅಕ್ಕಪಕ್ಕದ ಊರುಗಳೆಲ್ಲ ಈ ಟೀಚರ್ಸ್ ಬೇಸಾಯ ಮಾಡ್ತಾ ಇರ್ಬೋದು.
ಬೇಸಾಯ ಮಾಡ್ತಾ ಇರೋರು.
ಅವ್ರು ಒಂದು ವಾರಕ್ಕೆ ಒಂದ್ಸರಿ ಎರಡು ಸರಿ ಬಂದು ಹೋಗೋದು, ಮಕ್ಕಳು ತಂದೆ ಹೆಂಡತಿ ಮಕ್ಕಳು ಸೇರಿಸ್ಬಿಟ್ಟಿರ್ತಾರೆ ಒಂದು. ಎರಡನೇದು, ನಿಮಗೆ 30 ಕಿಲೋಮೀಟರ್, 40, 50 ಕಿಲೋಮೀಟರ್ ತನಕ ಟೀಚರ್ಸ್ಗಳು ಎಲ್ಲ ಅಪ್ ಅಂಡ್ ಡೌನ್ ಮಾಡ್ಕೋತಾರೆ. ಬೇರೆ ಬೇರೆ ಆಫೀಸರ್ಗಳು ಎಲ್ಲ ಮೈಸೂರಿಂದ ಅಪ್ ಅಂಡ್ ಡೌನ್ ಮಾಡ್ಕೊಂಡು ಎಲ್ಲರೂ ಮೈಸೂರು ಒಂದು ಏನಾಗ್ಬಿಟ್ಟಿದೆ ಅಂದ್ರೆ ಆರಾಮ ಇರ್ಬೋದು, ಟೆನ್ಷನ್ ಇಲ್ಲ, ಏನಿಲ್ಲ, ಟ್ರಾಫಿಕ್ ಇಲ್ಲ. ಇದು ಯಾವ ತರ ಅಂದ್ರೆ ಇದು ವಾಸ ಮಾಡ್ಲಿಕ್ಕೆ ಯೋಗ್ಯವಾದ ಸ್ಥಳ ಅಂತ ಅನ್ಸ್ಕೊಂಡ್ಬಿಟ್ಟಿದೆ.
ಯೋಗ್ಯವಾದ
ಅದರಿಂದ ಬಂದು ಬಂದು ಇಲ್ಲಿ ಎಲ್ಲ ಇನ್ವೆಸ್ಟ್ ಮಾಡಕ್ ರೆಡಿ ಇದಾರೆ.
ರೆಡಿ ಇನ್ವೆಸ್ಟ್ ಇದು ಯಾಕೆಂದ್ರೆ ನಾನು ನಿಮ್ಮನ್ನೇ ಏನಕ್ಕೆ ಕರೆಸ್ತೆ ನಮ್ಮ ಸ್ಟುಡಿಯೋಗೆ ಅಂದ್ರೆ, ಕಾಂತರಾಜ್ ಅವರೇ, ಇವತ್ತು ತಾವು ಎಷ್ಟು ವರ್ಷದಿಂದ ಈ ಪ್ರಾಪರ್ಟಿ ಕನ್ಸಲ್ಟೆನ್ಸಿ ಮತ್ತು ಈ ರಿಯಲ್ ಎಸ್ಟೇಟ್ ಅಂತ ವರ್ಡ್ ಯೂಸ್ ಮಾಡ್ಬೋದೋ ಇಲ್ವೋ ಗೊತ್ತಿಲ್ಲ, ಪ್ರಾಪರ್ಟಿ ಕನ್ಸಲ್ಟೆನ್ಸ್ ಇದರಲ್ಲಿ ಇದ್ದೀರಾ ತಾವು?
ನಾನು ಸರಿಸುಮಾರು 10ರಿಂದ 15 ವರ್ಷದಿಂದ ಇದ್ದೀನಿ ಇದೇ ಫೀಲ್ಡ್ ಅಲ್ಲಿ.
ಮುಖ್ಯವಾಗಿ ನೀವು ಪ್ರಾಪರ್ಟಿ ಕನ್ಸಲ್ಟೆಂಟೆ ಮುಖ್ಯವಾಗಿ.
ನಮ್ದು ಬೆಳಗಿನ ತನಕ ಇದೇ ಕೆಲಸ.
ಇದೇ ವರ್ಕ್.
ನಮ್ದೇ ಒಂದು ಆಫೀಸ್ ಇದೆ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ರಿಯಲ್ ಎಸ್ಟೇಟ್ ಅಂತ ಹೇಳಿ ದಟ್ಟಗಳ್ಳಿಲಿ.
ದಟ್ಟಗಳ್ಳಿ, ಮೈಸೂರು. ದಟ್ಟಗಳ್ಳಿ ಅಂತ ಕೇಳ್ಬಿಟ್ಟೆ. ಏನ್ ದಟ್ಟಗಳ್ಳಿಲಿ ಒಂದು 30-40 ಸೈಟು 1 ಕೋಟಿ ರೂಪಾಯಿ ಬಾಳ್ತಾ ಇದೆ ಅಂದ್ರೆ ಏನ್ ಇದರ ಅರ್ಥ?
ಏನಿದ್ರ ಅರ್ಥ ಅಂತ ಹೇಳಿದ್ರೆ, ಫಸ್ಟ್ ಇವಾಗ ಮನೆಗಳು ಕಡಿಮೆ ಇರೋ ಕಡೆ ರೇಟು ಕಡಿಮೆ ಇರುತ್ತೆ. ಮನೆಗಳು ಜಾಸ್ತಿ ಆದಷ್ಟು ಸೈಟ್ಗಳು ಕಡಿಮೆ ಆಗುತ್ತೆ.
ಸೈಟ್ಗಳ ಸಂಖ್ಯೆ, ಅವೈಲಬಿಲಿಟಿ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ. ಆಗ ಇರೋ ಸೈಟ್ಗೆ ಡಿಮ್ಯಾಂಡ್ ಆಗುತ್ತೆ.
ಸರ್, ಮೈಸೂರಿನಲ್ಲಿ ಈಗ ಯಾವ ಯಾವ ಏರಿಯಾಗಳಲ್ಲಿ ಅತಿ ಹೆಚ್ಚು ಡಿಮ್ಯಾಂಡ್ ಇದೆ ನಿಮ್ಮ ಪ್ರಕಾರ?
ನಿಮ್ಗೆ ಮೈಸೂರಲ್ಲಿ ದಟ್ಟಗಳ್ಳಿ, ಕನಕದಾಸ್ ನಗರ ಬಿಟ್ರೆ ಫೋರ್ತ್ ಸ್ಟೇಜು, ಥರ್ಡ್ ಸ್ಟೇಜು.
ಯಾವುದು ದಟ್ಟಗಳ್ಳಿ?
Vijayanagara.
Vijayanagara.
Vijayanagara first, second, third, fourth stage. ಅದು ಬಿಟ್ರೆ ದಟ್ಟಗಳ್ಳಿ.
ಹ್ಮ್ ಹ್ಮ್
ಈ ಎರಡು ಭಾಳ ಡಿಮ್ಯಾಂಡ್ ಇದೆ.
ಡಿಮ್ಯಾಂಡ್.
ಮತ್ತೆ ಇದು ಪ್ಯೂರ್ ಮೂಡಾ ಸೈಟ್ ಆದ್ರಿಂದ.
ಮೂಡ ಅಲಾಟೆಡ್.
ಮೂಡ ಅಲಾಟೆಡ್, ಮೂಡ ಅಪ್ರೂವ್ಡ್ ಅಲ್ಲ.
ಮೂಡಾನೇ ಕೊಟ್ಟಿರೋ.
ಮೂಡಾನೇ ಅಲಾಟ್ ಮಾಡ್ಕೊಂಡಿರೋ ಸೈಟ್ ಆದ್ರಿಂದ ಡಿಮ್ಯಾಂಡ್ ಇದೆ.
ಮೈಸೂರಿನಲ್ಲಿ ಈಗ ಸರ್, ಇನ್ವೆಸ್ಟ್ ಮಾಡೋರಿಗೆ ತಾವು ಏನು ಒಂದು ಸಲಹೆ ನೀಡ್ತೀರಾ? ಉದಾಹರಣೆಗೆ ಎಷ್ಟು ಒಂದು 30-40 ಸೈಟ್ ಅಂದ್ರೆ, ಈಗ ಸಿಟಿ ಏರಿಯಾ ಲಿಮಿಟ್ ಇಂದ ಆಚೆ ಹೋದ್ರೆ, ಉದಾಹರಣೆಗೆ ನಾವು ಈ ಬೋಗಾದಿ ಈ ಕಡೆ ಎಲ್ಲ ಹೋದ್ರೆ ಒಂದು 7-8 ಕಿಲೋಮೀಟರ್ ಆ ಕಡೆ ಕಮರಳ್ಳಿ ಇರ್ಬೋದು, ಆ ಕಡೆ ಎಲ್ಲ ಹೊಸ ಹೊಸ ಲೇಔಟ್ಗಳ ಕುಮಾರ್ ಬೀಡು, ಈ ಕಡೆ ಹೋದ್ರೆ ಸುತ್ತೂರು ರಸ್ತೆಗಳಲ್ಲಿ ಇರಬಹುದು, ಈ ಕಡೆ ಹೋದ್ರೆ ನಂಜನಗೂಡು ರಸ್ತೆಯಲ್ಲಿ TVS ಫ್ಯಾಕ್ಟರಿಗಳ ಹತ್ರ, ಇಲ್ಲೆಲ್ಲ ಏನು ಇವತ್ತು ನಾವು ಇನ್ವೆಸ್ಟ್ ಮಾಡಿದ್ರೆ ಇನ್ನು 10 ವರ್ಷದ ನಂತರ ಒಂದು 30-40 ಸೈಟ್ ಬೆಲೆ ಎಲ್ಲಿಗೆ ಬಂದು ಮುಟ್ಬೋದು?
ಇವಾಗ ನಿಮ್ಗೆ ಅಲ್ಲೆಲ್ಲ ನಿಮ್ಗೆ ಇನ್ವೆಸ್ಟ್ಮೆಂಟ್ ಅಂತ ಹೋದಾಗ ನಿಮಗೆ ಒಂದು 18ರಿಂದ 20 ಇಲ್ಲ 20ರಿಂದ 30 ಇನ್ವೆಸ್ಟ್ಮೆಂಟ್ ಮಾಡಿದಾಗ ಇನ್ನು 10 ವರ್ಷಕ್ಕೆ ಅದು ನಿಮಗೆ 20 ಲಕ್ಷ ನೀವು ಒಂದು ಸೈಟ್ಗೆ ಹಾಕಿದ್ರೆ ಅದು 1 ಕೋಟಿ ಬಾಳೆ ಬರುತ್ತೆ.
1 ಕೋಟಿಗೆ ತಲುಪುತ್ತೆ.
ಹೋಗುತ್ತೆ.
ಶ್ರೀನಗರ ಅಂತ ಇದೆಯಲ್ಲ ಏರ್ಪೋರ್ಟ್ ರಸ್ತೆಯಲ್ಲಿ, ಅದು ಮಂಡಕಳ್ಳಿ ಅಕ್ಕಪಕ್ಕ ಶ್ರೀನಗರ, ಇವತ್ತು JP ನಗರ, ಇವೆಲ್ಲ ತುಂಬಾ ಅತಿ ಹೆಚ್ಚಿನ ಡಿಮ್ಯಾಂಡ್ ಪಡ್ಕೋತವೆ ಅಂತೀರಾ?
ಹೌದು.
ಸರ್, ಈಗ ರಿಯಲ್ ಎಸ್ಟೇಟ್ ಅಲ್ಲಿ ನೋಡಿ, ಏನಕ್ಕೆ ರಿಯಲ್ ಎಸ್ಟೇಟ್ ಅಂದ್ರೆ ಜನ ಸ್ವಲ್ಪ ಹಿಂಜರಿತಾರೆ. ಕೆಲವರು ರಿಯಲ್ ಎಸ್ಟೇಟ್ ದಂಧೆ ಅಂತ ಒಂದು ಮಾತುಕತೆ ಬಂದ್ಬಿಟ್ಟಿದ್ದಾವೆ. ಈ ಯಾರೋ ಓನರು ಒಂದು ಸೈಟ್ 30 ಲಕ್ಷ ರೂಪಾಯಿ ಇದ್ರೆ ನಮಗೆ ಅತಿ ಹೆಚ್ಚಿನ ಬೆಲೆಗೆ ಮಾರ್ತಾರೆ. ಅದನ್ನ ಮಧ್ಯ ಅದರಲ್ಲಿ ಇವರು ಕೈ ಆಡಿಸ್ತಾರೆ ರಿಯಲ್ ಎಸ್ಟೇಟ್ ಏಜೆಂಟ್ಗಳು ಅಥವಾ ಪ್ರಾಪರ್ಟಿ ಕನ್ಸಲ್ಟೆಂಟ್ಗಳು. ಇದು ಏನಿದು ರೀಸೇಲ್ ಅಂದ್ರೆ ಏನು ಸರ್?
ರೀಸೇಲ್ ಅಂತಂದ್ರೆ ಏನಿಲ್ಲ, ಎಲ್ಲಾ ಬಿಸ್ನೆಸ್ ಅಲ್ಲೂ ದುಡ್ಡಾಕಿ ದುಡ್ಡು ಎತ್ತೋ ತರ ರಿಯಲ್ ಎಸ್ಟೇಟ್ ಅಲ್ಲೂ ದುಡ್ಡಾಕಿ ದುಡ್ಡು ಎತ್ತರಿದ್ದಾರೆ. ಸೊ
ಎಲ್ಲರೂ ಮಾಡಲ್ಲ, ತಪ್ಪೇನಲ್ಲ ಆ ರೀತಿ ಮಾಡೋದು ಅಂತ ಹೇಳ್ತೀವಿ.
ತಪ್ಪೇನಿಲ್ಲ. ಇವಾಗ ನೀವು ಅಂಗಡಿಗೆ ಹೋಗ್ತೀರಾ, ಒಂದು ಚೇರ್ ಬೆಲೆ 200 ರೂಪಾಯಿ ತಂದಿರ್ತಾನೆ ಅವನು, 300 ರೂಪಾಯಿ ನೀವು ಮಾರ್ತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಅದೇ ರೀತಿ. ಈಗ ಒಂದು 10 ಲಕ್ಷ ರೂಪಾಯಿ ಸೈಟು, ಅವನೊಂದು 2 ಲಕ್ಷ ಕೊಟ್ಟು ಅಗ್ರಿಮೆಂಟ್ ಹಾಕೊಂಡಿರ್ತಾನೆ ಒಂದು 3 ತಿಂಗಳು, ಅವನೊಂದು 13-14 ಲಕ್ಷ ಮಾರ್ಕೋತಾನೆ.
ಹಾ ಹಾ ಓ, ರೀಸೇಲ್ ತಗೊಳ್ಳೋರ್ಗೆ ಅದು ಒಂದು ರಿಸ್ಕ್ ಇದ್ದೇ ಇರುತ್ತೆ. ಈಗ 3 ತಿಂಗಳೊಳಗೆ ಯಾರು ತಗೊಳ್ಳಿಲ್ಲ ಅಂದ್ರೆ ಆತ ಹೇಗಾದ್ರೂ ಮಾಡಿ ಉಳಿದ ದುಡ್ಡನ್ನ ವಂಚಿಸಿ ತಗೊಳ್ಳೇ ಮಾಡ್ಬೇಕು.
ಒಂಚೂರು ರಿಜಿಸ್ಟರ್ ಮಾಡಿಸ್ಬೇಕಾಗತ್ತೆ ಅವನು, ಇಲ್ಲ ಪೆನಾಲ್ಟಿ ಕಟ್ಟಬೇಕಾಗತ್ತೆ ಅವನು.
ಅಗ್ರಿಮೆಂಟ್ ಕ್ಯಾನ್ಸಲ್ ಆದ್ರೆ ಪೆನಾಲ್ಟಿ ಕಟ್ಟಬೇಕಾಗುತ್ತೆ. ಸರ್, ಈಗ ಮೈಸೂರಿನಲ್ಲಿ ಈಗ ಪಾಪ ಹಲವಾರು ಜನ ಕಷ್ಟಪಟ್ಟು ದುಡ್ದಿರ್ತಾರೆ ದುಡ್ಡು, 30-40 ಸೈಟ್ಗಳು ಅವೈಲಬಲ್ ಅಂತ ಸುಮ್ಮನೆ ಒಂದು ಕೊಡ್ತಾರೆ. ಸೈಟ್ ತಗೋಬೇಕಂದ್ರೆ ಎಲ್ಲಿ ಯಾವ ರೀತಿ ಮೂಡ ಅಪ್ರೂವ್ಡ್ ಅಂದ್ರೆ ಏನು, DTCP ಅಂದ್ರೆ ಏನು, ಗ್ರಾಮ ಪಂಚಾಯತಿ ಖಾತೆ ಅಂದ್ರೆ ಏನು, ಅಥವಾ ರೆವಿನ್ಯೂ ಸೈಟ್ಗಳು ಅಂದ್ರೆ ಏನು, ದಯವಿಟ್ಟು ಒಂಚೂರು ವೀಕ್ಷಕರಿಗೆ ಮಾಹಿತಿ ಕೊಡ್ತೀರಾ?
ಈಗ ನಿಮಗೆ ಫಸ್ಟ್ ಬಂದು ನಿಮಗೆ ಮೂಡ ಅಲಾಟೆಡ್ ಸೈಟ್ಗಳು, ಮೂಡಾದಿಂದನೇ ನಿಮಗೆ ಅಪ್ಲಿಕೇಶನ್ ಹಾಕಿಸಿ, ಮೂಡಾದಿಂದನೇ ಖಾತೆ ಕಂದ ಎಲ್ಲ ಕೊಟ್ಟು, ಮೂಡಾದಿಂದನೇ ಸೇಲ್ ಡೀಡ್ ಎಲ್ಲ ಕೊಟ್ಟು, ಮೂಡಾ ಸೈಟ್ಗಳು
ಓ, ಮುಡಾ ಅನ್ನೋ ಒಂದು ಸಂಸ್ಥೆನೇ ರೈತರ ಹತ್ರ ತಗೊಂಡು ಸಾರ್ವಜನಿಕರಿಗೆ ಕಡಿಮೆ ಬೆಲೆಯಲ್ಲಿ ಹಂಚು.
ಡೆವಲಪ್ ಮಾಡಿ ರೆಡಿ ಮಾಡಿ ಪಕ್ಕಾ ಪೇಪರ್ ರೆಡಿ ಮಾಡಿ ಕೊಡುತ್ತೆ.
ಫಸ್ಟ್ ಪ್ರಯಾರಿಟಿ ನಾವು ಅದಕ್ಕೆ ಕೊಡಬೇಕು, ಅದಕ್ಕೆ ಕೊಡಬೇಕು ಜನ ಹೆಚ್ಚು ಪ್ರಯಾರಿಟಿ ಆದ್ರೆ ಕಡಿಮೆ ಜನಕ್ಕೆ ಸಿಗುತ್ತೆ ಅದು.
ಅದು ಫಸ್ಟ್ ಒನ್ ಮೂಡ, ಅದಕ್ಕೆ ಕೊಡಬೇಕು ಹೌದು. ಸೆಕೆಂಡ್ ಒನ್ ಮೂಡ ಅಪ್ರೂವ್ಡು, ಅಂದ್ರೆ ಅದು ಮೂಡ ಸೈಟ್ ಇದ್ದಂಗೆನೆ, ಅಂದ್ರೆ ಖಾಸಗಿಯವರು ಮಾಡಿರ್ತಾರೆ,
ಅಲ್ಲಿ ಮೋಸ ಆಗಕ್ಕೆ ಸಾಧ್ಯ ಇಲ್ವಾ?
ಸಾಧ್ಯನೇ ಇಲ್ಲ, ಅದು ಮೂಡಾನೆ, ಮೂಡ ಅಪ್ರೂವ್ಡು.
ಹಾ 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 ಮೂಡಾದವರು ಎಲ್ಲಾನು ಮಾಡಿಸಿರ್ತಾರೆ. ಹ್ಮ್ ಹ್ಮ್ ಹ್ಮ್
ಹೌದು. ಅದು ಇನ್ನೊಂದು ನಿಮಗೆ ರೆವಿನ್ಯೂ. ರೆವಿನ್ಯೂ ಅಂದ್ರೆ ಸ್ವಲ್ಪ ಯಾವಾಗಿದ್ರು ಕಷ್ಟನೇ, ಅದು ಡೇಂಜರ್.
ಡೇಂಜರೇ, ಯಾರೋ ಒಬ್ಬ ಕೇಸ್ ಹಾಕ್ಬೋದು ಸಂಬಂಧಪಟ್ಟವನು.
ಹೌದು, ತಾತ ಮುತ್ತಾತನ ಕಾಲಿನ ಬಂದಿರ್ತಾರೆ ಊರು, ಹಳ್ಳಿಗಳು, ಸೈಟ್ಗಳು ಅವೆಲ್ಲ, ಅದು ರೆವಿನ್ಯೂ, ಅದು ಬೇಡ, ತಗೊಳಕ್ ಹೋಗ್ಬಾರ್ದು ಅನ್ನೋಕ್ಕಿಂತ ಫಸ್ಟ್ ಪೇಪರಲ್ಲಿ ನೋಡಿಕೊಂಡು ಅಡ್ವೊಕೇಟ್ ಕನ್ಸಲ್ಟ್ ಮಾಡಿ ತಗೋಬೇಕು.
ಹಾ ಹ್ಮ್ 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 ಹಾ ತಗೊಳಕ್ ಹೋಗ್ಬಾರ್ದು ರೆವಿನ್ಯೂ ಸೈಟ್ಗಳು. ಅದು ಅಂದ್ರೆ ನೀವ್ ಹೇಳೋದು ಅದನ್ನ ಕುಂಟೆ ಲೆಕ್ಕದಲ್ಲಿ ತಗೋಬೇಕು.
ಹೌದು
ಕುಂಟೆ ಅಂದ್ರೆ 6 ಕುಂಟೆಗಿಂತ ಜಾಸ್ತಿ ಇದ್ರೆ ಮಾತ್ರ ತಗೊಳಕ್ಕಾಗೋದು ಅಲ್ವಾ?
ಹೌದು, ಇಲ್ಲ.
ಕಡಿಮೆ ಅಂದ್ರೆ ರಿಜಿಸ್ಟರ್ ಆಗಲ್ಲ. ಈಗ DTCP ಅಂತಾರಲ್ಲ, ಏನ್ ಸರ್ ಅದು?
DTCP ಅಂತಂದ್ರೆ ನಿಮಗೆ ಅದು ಇದ್ರ ಅಂಡರಲ್ಲಿ ಬರುತ್ತೆ, ಗ್ರಾಮ ಪಂಚಾಯತಿ ಅಂಡರಲ್ಲಿ ಬರುತ್ತೆ, 11B ಖಾತಾ ಅಂತ ಬರುತ್ತೆ, ತಗೋಬೋದು, ಏನು ತೊಂದರೆ ಇಲ್ಲ, ಆಗುತ್ತೆ.
ಯಾವುದು? ಹಾ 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 11B ಖಾತೆ ತಗೋಬೋದಾ ಅದನ್ನ? ಲೋನ್ಗಳಾಗುತ್ತೆ ಅದಕ್ಕೂ. ಹ್ಞೂ ಹ್ಞೂ ಸರ್, ತುಂಬಾ ಅತ್ಯಂತ ಉಪಯುಕ್ತವಾದಂಥ ಮಾಹಿತಿಗಳನ್ನ ಕೊಡ್ತಾ ಇದ್ದೀರಿ ಕಾಂತರಾಜ್ ಅವರೇ.
ಪ್ರೈವೇಟೈಸ್ಡ್ ಬ್ಯಾಂಕಲ್ಲಿ ಆಗುತ್ತೆ.
ರಿಯಲ್ ಎಸ್ಟೇಟ್ ಅನ್ನೋ ಮೈಸೂರು ನೀವು ಹೇಳ್ದಾಗೆ ಇವತ್ತು 2 ರೂಪಾಯಿ ಉಳಿಸೋದು ಹೇಗೆ, 1 ರೂಪಾಯಿ ಉಳಿಸೋದು ಹೇಗೆ, ಇದರಲ್ಲಿ 5 ರೂಪಾಯಿ ಉಳಿಸೋದು ಹೇಗೆ ಅಂತ ನಾವು ನೋಡ್ತಾ ಇರ್ತೀವಿ. ನೀವು ಇವತ್ತು ಕೊಡೋಂಥ ಮಾಹಿತಿ ನಮ್ಮ ವೀಕ್ಷಕರಿಗೆ ಲಕ್ಷಾಂತರ ರೂಪಾಯಿ ಉಳಿಸ್ತಕ್ಕಂಥ ಒಂದು ಮಾಹಿತಿ. ಇದ್ರ ಬಗ್ಗೆ ನಿಮ್ಮನ್ನ ಇನ್ನೂ ಹೆಚ್ಚು ಮಾತಾಡಿಸ್ತಾ ಇದ್ದೀನಿ, ಮಾತಾಡಬೇಕು ಅಂತ ಕೇಳಿದ ವೀಕ್ಷಕರೇ, ದಯವಿಟ್ಟು ಅಭಿಯಾನ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕಾಂತರಾಜ್ ಅವರಿಂದ ನಾವು ಪಡ್ಕೋತೀವಿ. ಧನ್ಯವಾದ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಇದನ್ನ ಶೇರ್ ಮಾಡಿ. ಇದರಲ್ಲಿ ನಿಮಗೆ Abhiyana News ಅಂದ್ರೆ ಇದು ಸಾರ್ವಜನಿಕರ ಪರವಾಗಿ ಸಾರ್ವಜನಿಕರಿಗೆ ಉಪಯೋಗ ಆಗುವಂತ ಒಂದು ನ್ಯೂಸ್ ಚಾನಲ್. ಸ್ಪಷ್ಟ ಸುದ್ದಿ, ನಿಖರ ಮಾಹಿತಿಗಾಗಿ Abhiyana News ನೋಡ್ತಾ ಇರಿ, ಪ್ರೋತ್ಸಾಹಿಸಿ. ಧನ್ಯವಾದ ಕಾಂತರಾಜ್ ಅವರೇ. ಮುಂದಿನ ಸಂಚಿಕೆಯಲ್ಲಿ ಮೀಟ್ ಆಗೋಣ.
ನಿಮಗೂ ಧನ್ಯವಾದಗಳು.